ಸೃಷ್ಟಿಯಿಂದಲೇ ಇವಾಗ ಬಂದಿದೆ, ಹೀಗೆ ಮುಂದುವರಿತದೆ. ಇದರಿಂದ ಮುಂದೆ ಫಲವನ್ನು ತಿಳಿದಕ್ಕೆ ನಮಗೆ ಸಹಕಾರಿ ಆಗ್ತದೆ. ಈ ಮಗು ಲಕ್ಷಣಗಳೇನು,
ಹ್ಮ್ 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 ಹ್ಮ್
ಈ ಮಗು ಹುಟ್ಟಿದ ಕಾಲದಿಂದ ಆಯುಷ್ಯ ಎಷ್ಟು, ಇವರ ತಂದೆ ತಾಯಿಗಳ ಆಯುಷ್ಯ ಎಷ್ಟು, ಇವನ ಯೋಗದಿಂದ ಇವನು ಶ್ರೀಮಂತನಾಗ್ತಾನೋ, ಬಡವನಾಗ್ತಾನೋ, ಜ್ಞಾನಿ ಆಗ್ತಾನೋ, ವಿದ್ವಾಂಸನಾಗ್ತಾನೋ, ಅಥವಾ ನ್ಯಾಯಾಧೀಶನಾಗ್ತಾನೋ, ಮಂತ್ರಿ ಆಗ್ತಾನೋ, ರಾಜನಾಗ್ತಾನೋ ಹೇಳ್ತಕ್ಕಂಥ ನಿರ್ಣಯ ಎಲ್ಲ ಸಹ ಈ ಲಗ್ನವೇ ಅದಕ್ಕೆ ದೀಪ. ಸೂರ್ಯ ಉದಯ ಲಗ್ನವು ಮಗು ಹುಟ್ಟಿದ ಕಾಲವೂ ಸಹ ಒಂದೇ ಆದರೆ ಅದೇ ಲಗ್ನ ಎಂದು ಪರಿಗಣಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಮುಂದೆ ಹನ್ನೆರಡು ರಾಶಿಗಳಿಗೆ ಗ್ರಹಗಳನ್ನೆಲ್ಲ ನಾವು ಜೋ ಬರಿತೇವೆ. ಅದೊಂದು ಗಣಿತ ಪದ್ಧತಿ.
ಹ್ಮ್.
ಅದಕ್ಕೆ ಅಂಶ ಇದೆ, ತ್ರಿಂಶಾಂಶ, ದ್ವಾದಶಾಂಶ, ನವಾಂಶ ಎಲ್ಲ ಇದೆ.
ಹ್ಮ್.
ಅದನ್ನ ಹಾಕಿ ಕುಂಡಲಿಯನ್ನು ತಯಾರು ಮಾಡ್ತೇವೆ.
ಹ್ಮ್.
ಇದರಿಂದ ಮಿಥುನ ರಾಶಿ ಇವಾಗ ಉತ್ತರಾಯಣದ ಮಿಥುನ ಮಾಸ ಒಂದು ಇಪ್ಪತ್ತು ದಿವಸ ಕಳೀತದೆ ಅಂತ ಇಟ್ಕೊಳ್ಳೋಣ.
ಹ್ಮ್.
ಮತ್ತು ಹತ್ತು ದಿವಸಕ್ಕೆ ಮುಂದೆ ದಕ್ಷಿಣಾಯನ ಕಾಲ ಬರ್ತದೆ, ಕರ್ಕಾಟಕ ರಾಶಿಗೆ ಸೂರ್ಯನ ಹೋದಾಗ.
ಹೌದು.
ಅಯನದಿಂದ ಬಹಳ ಫಲ ವ್ಯತ್ಯಾಸವಾಗುವುದಿಲ್ಲ. ಆದರೆ ಪ್ರತಿನಿತ್ಯದಲ್ಲಿ ಆಗ್ತಕ್ಕಂಥ ಸೂರ್ಯಚಂದ್ರರ ಗತಿಯಿಂದ, ಗ್ರಹಗಳ ಗತಿಯಿಂದ ಹೇಗೆ ಸೂರ್ಯಚಂದ್ರರಿಗೆ ನಕ್ಷತ್ರ ಸಂಚಾರ ಮಾಡುವ ಕ್ರಮ ಹೇಳಿದ್ದೇವೋ ಹಾಗೆ ಬುಧನಿಗೂ ಅದೇ ಕ್ರಮ, ಶನಿಗೂ ಅದೇ ಕ್ರಮ, ಕುಜನಿಗೂ ಅದೇ ಕ್ರಮ, ಶುಕ್ರನಿಗೂ ಅದೇ ಕ್ರಮ, ಗುರುವಿಗೂ ಅದೇ ಕ್ರಮ. ಆ ಹನ್ನೆರಡು ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಪಾದಗಳಲ್ಲಿ ಆಯಾ ಗ್ರಹಗಳು ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇರ್ತವೆ.
ಹ್ಮ್.
ಸೃಷ್ಟಿಯಿಂದಲೇ ಇವಾಗ ಬಂದಿದೆ, ಹೀಗೆ ಮುಂದುವರಿತದೆ. ಇದರಿಂದ ಮುಂದೆ ಫಲವನ್ನು ತಿಳಿದಕ್ಕೆ ನಮಗೆ ಸಹಕಾರಿ ಆಗ್ತದೆ. ಈ ಮಗು ಲಕ್ಷಣಗಳೇನು,
ಹ್ಮ್ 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 ಹ್ಮ್
ಈ ಮಗು ಹುಟ್ಟಿದ ಕಾಲದಿಂದ ಆಯುಷ್ಯ ಎಷ್ಟು, ಇವರ ತಂದೆ ತಾಯಿಗಳ ಆಯುಷ್ಯ ಎಷ್ಟು, ಇವನ ಯೋಗದಿಂದ ಇವನು ಶ್ರೀಮಂತನಾಗ್ತಾನೋ, ಬಡವನಾಗ್ತಾನೋ, ಜ್ಞಾನಿ ಆಗ್ತಾನೋ, ವಿದ್ವಾಂಸನಾಗ್ತಾನೋ, ಅಥವಾ ನ್ಯಾಯಾಧೀಶನಾಗ್ತಾನೋ, ಮಂತ್ರಿ ಆಗ್ತಾನೋ, ರಾಜನಾಗ್ತಾನೋ ಹೇಳ್ತಕ್ಕಂಥ ನಿರ್ಣಯ ಎಲ್ಲ ಸಹ ಈ ಲಗ್ನವೇ ಅದಕ್ಕೆ ದೀಪ. ಇಲ್ಲಿಂದ ಮುಂದೆ ಫಲಶ್ರುತಿ ಶುರುವಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಉದಾಹರಣೆಗೆ ನಾನು ಆಗಲೇ ಹೇಳಿದ್ದೇನೆ, ಗ್ರಹಗಳೇ ತನ್ನ ಮನೆ ಉಚ್ಚ ಸ್ಥಾನ ನೀಚ ಸ್ಥಾನ ಇರ್ತದೆ ಅಂತ ಹೇಳಿದ್ದೇನೆ.
ಹೌದು ಹೌದು.
ಆ ಗ್ರಹಗಳು ಇವಾಗ ಮೀನ ಲಗ್ನದಲ್ಲಿ, ಮಿಥುನ ಲಗ್ನದಲ್ಲಿ ಮಗು ಹುಟ್ಟಿದ್ರೆ ಲಗ್ನದಲ್ಲಿ ರವಿ ಇದ್ದಾನೆ. ಶ್ರವಣ ನಕ್ಷತ್ರದಲ್ಲಿ ಚಂದ್ರನಿದ್ದ ಇದ್ದರೆ ಅವನು ಮಕರ ರಾಶಿಯಲ್ಲಿದ್ದಾನೆ.
ಹಾಗೆ ಸೂರ್ಯನಿಗೆ ಹಿಂದೆ ಮುಂದೆ ಅಲ್ಲೇ ಶುಕ್ರ ಬುಧರು ಇರ್ತಾರೆ.
ಹೌದು.
ಉದಾಹರಣೆಗೆ ಈ ಕ್ರೋಧಿ ಸಂವತ್ಸರದಲ್ಲಿ ಕುಂಭರಾಶಿಯಲ್ಲಿ ಈಗ ಶನಿ ಇದ್ದಾನೆ.
ಹ್ಮ್ ಹ್ಮ್.
ಹೀಗೆ ಅದನ್ನು ಪರಿಗಣಿಸಿ ನಾವು ಫಲಶ್ರುತಿಯಲ್ಲಿ ಫ ಮುಂದುವರಿತೇವೆ. ಈ ಗ್ರಹಗಳು
ಹ್ಮ್.
ಆಧಿಪತ್ಯ ಏನು, ಮನುಷ್ಯ ಶರೀರಕ್ಕೂ ಏನು ಸಂಬಂಧ ಇದೆ ಅಂತಂದರೆ, ಸೂರ್ಯನ ಆಧಿಪತ್ಯ ಮನುಷ್ಯನ ಹೃದಯ ಮತ್ತು ಎಲುಬಿನ ಮೇಲೆ ಇದೆ.
ಹ್ಮ್.
ಹಾಗೆ ಕುಜನ ಆಧಿಪತಿ ರಕ್ತದ ಮೇಲೆ ಇದೆ, ಕುಜ.
ಕುಜ.
ಶುಕ್ರನು ವೀರ್ಯ ಮತ್ತು ಶೋಣಿತದ ಮೇಲೆ ಅಧಿಪತಿಯಾಗಿದ್ದಾನೆ. ಬುಧನು ನರ ಮತ್ತು ಮೆದುಳಿನ ಮೇಲೆ ಅಧಿಪತಿಯಾಗಿದ್ದಾನೆ. ಚಂದ್ರನ ಮನಸ್ಸಿನ ಮೇಲೆ ಅಧಿಪತಿಯಾಗಿದ್ದಾನೆ. ಹಾಗೆ ಗುರುವು ಬುದ್ಧಿ ಮತ್ತು ದೇಹದ ಪುಷ್ಟಿ, ವಿದ್ಯೆ ಇದಕ್ಕೆಲ್ಲ ಅಧಿಪತಿಯಾಗಿದ್ದಾರೆ. ಇವರೆಲ್ಲರೂ ಸಹ ಒಮ್ಮೊಮ್ಮೆ ಗ್ರಹಗಳಿಗೆ ಒಂದು ವಿಷಯ ಇದೆ, ತನ್ನ ತನ್ನ ಮನೆಯಲ್ಲಿ ಗ್ರಹಗಳಿರುವುದು ಉತ್ತಮ ಫಲವನ್ನು ಕೊಡ್ತಾರೆ,
ಹ್ಮ್ ಹ್ಮ್. ಅವ್ರವ್ರ ಮನೇಲಿ ಅವ್ರವ್ರು ಇದ್ರು ಓದ್ತದೆ.
ಇದ್ದರೆ ಉತ್ತಮ ಫಲವನ್ನು ಕೊಡ್ತಾರೆ.
ಹ್ಮ್.
ಆದರೆ ಸೂರ್ಯನ ಜೊತೆಗೆ ಬುಧ ಶುಕ್ರರು ಇರ್ತಾರೆ.
ಹ್ಮ್.
ಸೂರ್ಯನು ಮೇಷದಲ್ಲಿದ್ದಾಗ ಮೀನದಲ್ಲಿ ಶುಕ್ರ ಇರಬಹುದು, ಸೂರ್ಯನ ಜೊತೆಗೆ ಬುಧ ಇರಬಹುದು. ಆದರೆ ಅದಕ್ಕಿಂತ ವಿಶೇಷವಾಗಿ ಇದನ್ನ ಒಂದು ಬೋರ್ಡ್ ಇಟ್ಟುಕೊಂಡು ಅಥವಾ ಒಂದು ಕುಂಡಲಿ ಇಟ್ಟುಕೊಂಡು ಇದನ್ನು ವಿವರಿಸಬಹುದು.
ಹ್ಮ್ ಹ್ಮ್.
ನೇರವಾಗಿ ನಾವು ಹೇಳಿರೋ ವೀಕ್ಷಕರಿಗೆ ಇದರ ಅರ್ಥ ತಿಳಿದುಕೊಳ್ಳೋದು ಕಷ್ಟವಾಗಬಹುದು.
ಹೌದು.
ಬುಧನು ಉಚ್ಚನಾಗಿದ್ದರೆ ಯಾವುದೇ ಜಾತಕದಲ್ಲಿ
ಹ್ಮ್.
ರವಿಯು ತನ್ನ ಮನೆಯಲ್ಲಿ ಇರಬಹುದು ಅಥವಾ ಬುಧನ ಜೊತೆಗೆ ಇರಬಹುದು. ಅದೇ ರವಿ ಉಚ್ಚನಾಗಿದ್ದರೆ ಬುಧನ ನೀಚ ಸ್ಥಾನ ಮೀನರಾಶಿಯಲ್ಲಿ ಇರಬಹುದು, ಶುಕ್ರನು ಉಚ್ಚನೂ ಇರಬಹುದು. ಈ ಸಂಯೋಗಗಳೆಲ್ಲ ಒಂದು ಫಲವನ್ನು ಕೊಡಲಿಕ್ಕೆ ಕಾರಣವಾಗ್ತದೆ.
ಹೌದು.
ಹಾಗೆ ಶನಿ, ಶನಿಗೆ ಚರ್ಮದ ಮೇಲೆ ಅಧಿಕಾರ ಇದೆ. ಒಂದು ಗ್ರಹಗಳು ಕುಜ ಶನಿ ಯೋಗ ಇದ್ದರೆ ರಕ್ತವು ಬದಲಾವಣೆ ಆಗಬಹುದು, ವೃದ್ಧಿ ಆಗಬಹುದು, ಇಲ್ಲ ಕ್ಷೀಣ ಆಗಬಹುದು, ಅಥವಾ ಅಲ್ಲಿಂದ ವಾತಪಿತ್ತ ಕಫ ಹೇಳ್ತಕ್ಕಂಥ ರೋಗ ಉತ್ಪನ್ನವಾಗಬಹುದು. ವಾತಕ್ಕೆ ಅಧಿಪತಿ ಶನಿ,
ಹ್ಮ್.
ಪಿತ್ತಕ್ಕೆ ಅಧಿಪತಿ ಕುಜ, ಕಫಕ್ಕೆ ಅಧಿಪತಿ ಬುಧ.
ಹ್ಮ್.
ಹೀಗೆ ವಾತ ಪಿತ್ತ ಕಫ ಕಫಗಳು ಮನುಷ್ಯನ ಮೂರು ಸಹ ದೇಹದಲ್ಲಿರ್ತಕ್ಕಂಥ ತ್ರಿಧಾತುಗಳು ಅಂತ ಹೇಳ್ತಾರೆ ಆಯುರ್ವೇದ ತಜ್ಞರು.
ಹೌದು.
ಈ ತ್ರಿಧಾತುಗಳೆಂದರೆ ಮನುಷ್ಯನ ಶರೀರದಲ್ಲಿ ಸಮಸ್ಥಿತಿಯಲ್ಲಿ ಇರ್ತದೆ. ಇದಕ್ಕೆ ರಸಸಾಮ್ಯ ಅಂತ ಕರೀತಾರೆ.
ಹ್ಮ್ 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 ಹ್ಮ್.
ಪ್ರತಿಯೊಂದು ಭಾಗದ ಪ್ರತಿಯೊಂದು ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳ ಸುಸ್ಥಿತಿಯಲ್ಲಿರೋದಕ್ಕೆ ಈ ತ್ರಿಧಾತುಗಳು ಕಾರಣ. ಈ ತ್ರಿಧಾತುಗಳಿಗೆ ಅಧಿಪತಿ ಕುಜ, ಶನಿ ಮತ್ತು ಗುರು, ವಾತ ಪಿತ್ತ ಕಫ.
ಹ್ಮ್ ಹ್ಮ್. ಮತ್ತೆ ಇನ್ನೊಂದು ವಿಚಾರ, ಆ ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳುವಂತಹ ಮನಸ್ಸಿದ್ದರೆ ದಯವಿಟ್ಟು Vrishadhvaja Studio ಆ, ಮೇಲಿಗೆ ನೀವು ಆ ಕ್ವಶನ್ ಅನ್ನ ಮೇಲ್ ಮಾಡ್ಬೋದು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ಹಾಕ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನ ವಿದ್ವಾನ್ ನರಹರಿ ಭಟ್ರಾದವರು ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.